Hello friends, good morning, welcome back to my channel. So ತುಂಬ ಹಳೆ ವಿಡಿಯೋ ಇದು ಅನ್ಕೋಬೋದು ನೀವು, ಇಷ್ಟು ಹಳೆ ವಿಡಿಯೋ ಹಾಕಿದ್ದಾರೆ ಅಂತ. ಆಲ್ಮೋಸ್ಟು ಕರೆಕ್ಟಾಗಿ ಒನ್ ಮಂತ್ ಬ್ಯಾಕು ವರಮಹಾಲಕ್ಷ್ಮಿ ಹಬ್ಬದ vlog ಇದು. ಆ ಟೈಮಲ್ಲಿ ನಾನು ಸರಿಯಾಗಿ ಮನೇಲಿ ಇರಲಿಲ್ಲ. ಈ ಪೂಜೆ ಪೂರ್ತಿ ಮಾಡಿರೋದು ನಮ್ಮತ್ತೆ, ಸೊ ಕ್ರೆಡಿಟ್ ಎಲ್ಲ ಅವ್ರದ್ದೇನೆ. ನೀವೇನೇ ಲೈಕ್ ಮಾಡಿದ್ರು ನಮ್ಮತ್ತೆ ಮಾಡಿರೋ ಪೂಜೆಗೆ ಲೈಕ್ ಮಾಡಬೇಕು. ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಇಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ನೋಡಿ. ಹೂವೆಲ್ಲ ಜಾಸ್ತಿ ತಂದು ನಾನು ಸಿಕ್ಸ್ ತರ್ಟಿಗೆ ಎದ್ದಿದ್ದು. ನಾನು ಎದ್ದೊಳಕ್ಕೆ ಮುಂಚೆನೇ ಅತ್ತೆ ಇಷ್ಟು ಚೆನ್ನಾಗಿ ಪೂಜೆ ಮಾಡಿ ಇಟ್ಟಿದ್ದರು. ಸೊ ಇದಾದಮೇಲೆ ನಾನು ಅಮ್ಮನ ಮನೆಗೆ ಹೋಗಿದ್ದೀನಿ. ಅಮ್ಮನ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಕೂರಿಸಿದ್ದಾರೆ ಅಂತ. ಸೊ ತರ್ಡ್ ಡೇ ಆಗಿತ್ತು, ನಾನು ಹೋಗೋಗಿರಲಿಲ್ಲ, ಬಟ್ ಆಚೆ ಕೂತಿದ್ದೆ. ವೀಡಿಯೋಸ್ ಎಲ್ಲ ಇವ್ರು ಮಾಡಿಕೊಟ್ರು. ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಇಷ್ಟೊಂದು ದಿನ ನಾನು ಸರಿಯಾಗಿ ವ್ಲಾಗ್ಸ್ ಹಾಕಿರಲಿಲ್ಲ ಗೌರಿ ಗಣೇಶ ಹಬ್ಬಕ್ಕೆ ಮುಂಚೆ ಅಂತ ಹೇಳ್ತೀನಿ ನೋಡಿ, ಫುಲ್ ವಿಡಿಯೋ ನೋಡಿ.
ಲಾಸ್ಟ್ ಸ್ಕೂಟರ್ ಹೋಗಿಲ್ವಾ?
ನಿಮ್ಮ ಮಾವಂಗೆ ಯಾವ್ದು ಇಷ್ಟ ಆಗ್ತದೆ ಗೊತ್ತಾ? ಮಾವ ಲಾಸ್ಟ್ ಸ್ಕೂಟರ್ ಮೇಲೆ ಕುಡಿಸ್ಕೊಯ್ತಾಳಲ್ಲ, ಕುಡಿಸ್ಕೊಯ್ತಾನ ಅವಳನ್ನ.
ಮೂರನೇ ಪಿಕ್ಚರ್ ಮಾಡಿದಾಳಂತೆ ಅರಕೆರೆ, ಮಂಡ್ಯ ಅರಕೆರೆ. ಅವ್ಳು ಮೂರನೇ ಪಿಕ್ಚರ್ ಮಾಡೋಳೆ.
ಹೌದಾ?
ಹಾಂ, ನಾವು ನೋಡಿದೆ ಮೊಬೈಲಲ್ಲಿ. ಇದು ಇದು ಐದನೇ ಪಿಕ್ಚರ್ ಅವಳು ಮಾಡಿರೋದು.
ಅದೊಂದು ತುಂಬಾ ಇಷ್ಟ ಆಯ್ತಂತೆ ನಿಮ್ಮ ಮಾವನ್ಗೆ.
ಹಾಂ,
ಅವಳ ಸೈ.
ಇದ್ರಲ್ಲೆಲ್ಲ ಹೋಯ್ತವ್ರಪ್ಪ, ನೋಡಿಲ್ಲ.
ಇವರು ನನ್ಗೆ ಹೇಳಿಲ್ಲ, ಆಮೇಲೆ ಹೇಳಿದ್ರು. ಒಳ್ಳೆ ಜಾಗ ತೋರಿಸ್ತಾ ಇದೆ ನಿಮ್ಗೆ ಅಲ್ಲೇ. ಆ ಗಗನಚುಕ್ಕಿ ಬರಚುಕ್ಕಿ ಎಂಟ್ರೆನ್ಸ್ ಒಂದು ಗೊತ್ತಾ, ಗೇಟ್ ಇತ್ತು ಗೊತ್ತಾ ದೊಡ್ಡದು, ಪಕ್ಕದಲ್ಲಿ ಒಂದು ರೋಡ್ ಹೋಗುತ್ತೆ, ಅದೊಳಗೆ ಬಿಟ್ರೆ ಮಸ್ತ್ ಮಾತಾಡಮ್ಮ. ತಗೊಮ್ಮಯ್ಯ.
ಐ ಮಾಡು ಮೈ.
ಹಾಯ್.
ಕಾಲೇಜ್ ಚೆನ್ನಾಗಿದಾವ.
ಬಾ ಕೂತ್ಕೋ.
ಹೌದು, ಲಕ್ಷ್ಮಿ
ಹ್ಮ್ ನಸಿಗಿದ್ದ ತಗೊಂಡ್ವಿ ಹೋಗಿ.
ಬಾ ಕೂತ್ಕೋ, ಊಟ ಮಾಡು.
ಲಕ್ಷ್ಮಿ ಅಂಡಿ ಆ ಥರದ್ದೇ ಮುನ್ನೂರೈವತ್ತು ಮಾಡ್ಕೊಡ್ತಾಳೆ. ಮುನ್ನೂರೈವತ್ತು ಎರಡು ಮುನ್ನೂರೈವತ್ತು ಮಾಡ್ಕೊಡ್ತಾಳೆ. ಅದು ಐನೂರು ರೂಪಾಯಿ ಒಂದು ಬ್ಲೌಸ್ಗೆ, ಮುನ್ನೂರೈವತ್ತು ರೂಪಾಯಿ. ಈಗ ಹಾಕೊಂಡು ನೋಡು, ಸೆಟ್ ಆಗ್ಬಿಟ್ರೆ ಏನು ನಮ್ಮ ಅತ್ತೆ ನೋಡ್ಲಿ
ಹ್ಮ್ ಅಯ್ಯೋ.
ಸ್ಟೋರಿ ಹೋಗ್ದು ಚೆನ್ನಾಗ್ ಬರ್ತದೆ,
ಅಕ್ಕ, ನಮ್ಮ ಅತ್ತೆ ಹೊಲ್ದು ಹಾಕೊಂಡವ್ರಲ್ಲ, ಆ ಯಮ್ಮನೆ ಹೊಲ್ದಿದ್ದು.
ಚೆನ್ನಾಗ್ ಬರ್ತದೆ.
ನಮ್ಮ ಮನೆ ಗುರುಪ್ರವೇಶಕ್ಕೆ ಹೊಲ್ದೆ ಯಮ್ಮನೆ ಹೊಲ್ದಿದ್ದು.
ಇದು ಲೂಜಿಲಿ
ಸರಿ ಅಮ್ಮ, ಮಾತಾಡೋ ಬರ್ತಾರೆ ನಾನು ಇಷ್ಟೋರ.
ಯಾಕಂದ್ರೆ
ಈ ಲೈಟ್ ಹಾಕೊಂಡು. ಸುಮ್ಮನೆ ಗಾಡಿ ಎಲ್ಲ ಕಳ್ಸ್ಬೇಡ, ಸುಮ್ಮನೆ ಬಸ್ಸಲ್ಲೇ ಹೋಗ್ಲಿ.
ಹಾಗೆ ಮಾಡೋದು ಸರ್. ಎಮರ್ಜೆನ್ಸಿ ಇದ್ರೆ ಮಾತ್ರ ನಾನು ನಾನೇ ಬಿಡ್ತೀನಿ.
ಸುಮ್ಮನೆ ಯಾಕೆ
ಆದ್ರೆ ಇಲ್ಲಿ ಹತ್ರದಲ್ಲೆಲ್ಲ ಕಳಿಸ್ತಾರೆ ಅವ್ರಿಗೆ.
ಆ ಥರ? ಈ ಹತ್ರನೂ ಬೇಡ, ಏನೂ ಬೇಡ. ಬೇಕಾದ್ರೆ ಇಲ್ಲಿ ಇಲ್ಲಿ ಹೋಗ್ಲಿ ರೌಂಡ್ ಹಾಕಕ್ಕೆ.
ಅಂಗಡಿಗೆ.
ಸುಮ್ಮನೆ ರೋಡ್ಗಳಲ್ಲೆಲ್ಲ ಬೇಡ. ಆ ಹುಡ್ಗಂಗೆ ಆಗ ನಾನೇ ಹಿಂಗ್ ಬಿಡಿಸ್ಕೊಂಡ್ ಬಂದಿದ್ದು. ಹೆಂಗ ಗೊತ್ತಿರೋ ಪೊಲೀಸನ್ ಇದ್ದ, ಹೋಗೋ ನಾನು ಫೋನ್ ಮಾಡ್ತೀನಿ ಅಂತ. ಈಗ ಕಾನೂನು ಇರೋದು ಹಂಗೆ, ಹದಿನೆಂಟು ವರ್ಷ ಒಳಗೆ ಇದು ಮಾಡಿಲ್ಲ ಅಂದ್ರೆ ಹಿಡಿದ್ರೆ ಗಾಡಿ ಇದ್ರ ಮೇಲೆಲ್ಲ ಇದು ಮಾಡ್ತಾರೆ. ಇವತ್ತು ಮೋದಿ
ಬೇರೆ ನಮ್ಮ ಅಣ್ಣಂಗೆ ಆಯುಷ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ.
ನಮ್ಮ ಮೋದಿ ಬಂದಿದೆ ಇವತ್ತು.
ಹ್ಮ್
ಕೆಮಿಕಲ್
ಹ್ಞೂ ಕೆಮಿಕಲ್ ರಜಾ.
ಹಾ ಎಲ್ಲ ಏನೈತೆ ಇದೆಲ್ಲ?
ಏನು?
ಏನ್ ಮಾಡಿದ್ರಿ?
ಏ, ಎಲ್ಲ ಎತ್ತಿಕ್ಕಿದ್ದೀನಿ. ಸುಳ್ಳು ಯಾಕರೆ ಸುಳ್ಳು ಸುಳ್ಳು ಹೇಳ್ತೀಯಾ?
ಎಲ್ಲ ಹಾಕ್ಬಿಟ್ಟು ಏನಾದರೂ ಒಂದು ತಗೊಂಡ್ರೆ ಚೆನ್ನಾಗಿರುತ್ತೆ.
ಇದು ಹಾಕ್ಬಿಟ್ಟು ನಿನ್ಗೆ ಕೊಡ್ತೀನಿ, ನೀನು ತಗೋ.
ಎಲ್ಲ ಎತ್ತಿಕ್ಕಿದ್ದಾರೆ.
ದಾರ ಆದ್ರೆ ಬಿಸಾಕ್ಬಿಡ್ತಾರೆ, ಇದಾದ್ರೆ ಇಟ್ಕೊತಾರೆ.
ಒಂದು ನಿಮಿಷ ಹೇಳ.
ತಿನ್ನೋ ರವೆ ಉಂಡೆ.
ಹ್ಮ್ ಏನು ಕೋಲ್ಡ್ ಆಗ್ಬಿಟ್ಟಿತ್ತಾ?
ಹ್ಞೂ, ಮಳೆ ನೆನ್ಕೊಂಡ್ಬಿಟ್ಟವ್ನು ಇವತ್ತು. ಹೆಂಗೋ ನಾವು ಆಚೆ ಬರ್ತಿದ್ದಂಗೆ ಮಳೆನೇ ಇಲ್ಲ, ಫುಲ್ ಮೂರುವರೆವರೆಗೂ ಮಳೆ ಬಂತಂದಲ್ಲ,
ನಾನು ಬಂದ ನಾನು ಬರ್ಬೇಕನ್ನೋ ಒಂದ್ ಸ್ವಲ್ಪ ಲೈಟಾಗಿ ಬಂತು, ಆಮೇಲೆ ನಿಂತೋಯ್ತು.
ಒಂಚೂರು ಇರಲಿಲ್ಲ.
ನೀನ್ ಕಾಲ್ ಮುಗ್ತಾನೆ ಅಮ್ಮ?
ಹ್ಞೂ, ಎಷ್ಟು ಕೊಟ್ಟು ಕೇಳು.
ಎಷ್ಟು ಕೊಟ್ಟೆ ಅಮ್ಮ?
ಅಣ್ಣ, ನನ್ನ ಕಡೆಯಿಂದ ನಿಮ್ಗೆ gift.
Two hundred.
Thank you.
Coffee ಕುಡಿ ಆಮೇಲೆ.
ನೀನ್ ಕೊಡು ಗಿಫ್ಟು.
ಕಳಿಸ್ತೀನಿ ನಿಮಿಷ.
ಇದು ತೋರಿಸ್ತೀನಿ ಇರು ಗೀತಾ, ಇಷ್ಟ ಆಗುತ್ತೆ ತಗೋ.
ಏನು?
ಅದೇ ನಂಬರ್ ತಾನೇ?
ಬಾರ, ಹೋಗ್ಬಾರ್ದಂಗೆ ಪೂಜೆ ಮಾಡೋ ಬರ ಬಾ.
ಅಣ್ಣ ಬರ. ಮಂಗ್ಳಾರ್ತಿಗೆ ಅಂತ ಕಾಸು ಕೊಟ್ಟಿದ್ದಾಳೆ, ತಿಂಡಿ ಎತ್ಕೊಂಡ್ ಬಂದವನೆ.
ಓ ಏಯ್, ಮಂಗಳಾರತಿ ಕಣ ಕೊಟ್ಟಿದ್ದದು ಸ್ವಾಮಿಗೆ.
ಕೂತ್ಕೋ. ಕೂತ್ಕೋ ತಿನ್ನಪ್ಪ.
ಆ ಥರ ನಮ್ಮಂತ ಹತ್ತು ರೂಪಾಯಿ ಇತ್ತು, ಅದನ್ನ ಇಸ್ಕೊಂಡೋಗಿ ಅದು.
ಕೂತ್ಕೊ ಬಿಡು, ತಿನ್ನು. ಯಾರು? ಯಾಕೆ? ಯಾಕೆ? ಹ್ಞೂ.
ಏನ?
ಹೇಳ್ಕೆ. ಹಾಂ, ಯಾಕೆ ಊಟ ಮಾಡು ಸುಮ್ಮನೆ.
ಊಟ ಕೊಟ್ಬಿಡಿ ಅವ್ರಿಗೆ.
ಇದು ಫಿಶ್ ಟ್ಯಾಂಕು ನನ್ನ ತಂಗಿಯವ್ರ ಯಜಮಾನ್ರು ಕೊಟ್ಟಿದ್ದು. ಅವ್ರಿಗೆ ಸ್ವಲ್ಪ ಜಾಗ ಇಲ್ಲ ಅಂದ್ಬಿಟ್ಟು ಫಿಶ್ ಟ್ಯಾಂಕ್ ಕೊಟ್ಬಿಟ್ರು. ತುಂಬ ಚೆನ್ನಾಗಿದೆ. ಅದರಲ್ಲೂ ಎರಡು ಫಿಶ್ ಅವರೇ ಕೊಟ್ಟರು. ಮೋಟ್ರು, ಲೈಟಿಂಗ್ಸು ಪ್ರತಿಯೊಂದು ಫುಲ್ ಸೆಟ್ಟೇ ಕೊಟ್ಟರು. ಹಾಗೆ ಮೀಶೋಲಿ ಇವರು ಕೂಡ ಒಂದು ಎರಡು ಕಾರ್ಟೂನ್ ಟೈಪಲ್ಲಿ ಬುಕ್ ಮಾಡಿದರು. ತುಂಬ ಚೆನ್ನಾಗಿತ್ತು, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಅದಕ್ಕೆ ಶೇರ್ ಮಾಡ್ಕೋತಿದ್ದೀನಿ. ಬೇಕಿದ್ದರೆ ಹೇಳಿ, ಲಿಂಕ್ ಕಳಿಸ್ತೀನಿ.
ನಾವು ಯಾವತ್ತಿರು ಸಮಯ ಇಲ್ಲಿ.
ಈಗ ಗುರುವಾರ, ಸೊ ಇವರು ಜಾಸ್ತಿ ಬರಲ್ಲ, ಹೇಗೋ ಬರೋಕೆ ಒಪ್ಕೊಂಬಿಟ್ಟಿದ್ದಾರೆ. ಗುರುವಾರ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದೇ ನಿಮಗೆ ಫಿಶ್ ಟ್ಯಾಂಕ್ ಬಗ್ಗೆ ಹೇಳ್ತಿದ್ನಲ್ಲ, ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ತೊಗೋಬೋದು. ತುಂಬ ಚೆನ್ನಾಗಿದೆ. ಮೋಟ್ರ್ ಓಡ್ತಿರಬೇಕು, ಲೈಟಿಂಗ್ ಇರಬೇಕು, ಆವಾಗಲೇ ಅದು ವರ್ಕ್ ಆಗೋದು, ಇಲ್ಲಾಂದರೆ ಅಷ್ಟು ಚೆನ್ನಾಗಿರಲ್ಲ. ಫ್ಲೋಟಿಂಗು ಗೊಂಬೆಗಳು, ಒಂದು ಕ್ಯಾಮ್ರಾ ಮಾಡ್ತಾ ಕ್ಯಾಮ್ರಾ ಹೊಡಿತಿದೆ ಅನ್ನೋ ಥರ, ಇನ್ನೊಂದು ಏಂಜಲ್ ಥರ ಹುಡುಗಿ. ಸೊ ಹಿಂಗೆ ಟರ್ನ್ ಆಗ್ತಾ ಇರುತ್ತೆ, ರೌಂಡ್ ಹೊಡಿತಾನೆ ಇರ್ತಾರೆ. ಬಾಲ್ ಇರುತ್ತೆ, ಬಾಲ್ನ ಕಟ್ಟಿಬಿಟ್ರೆ ಅದು ರೌಂಡ್ ಹೊಡಿತಿರುತ್ತೆ. ಚೆನ್ನಾಗಿರುತ್ತೆ ನೋಡೋಕೆ ಮಾತ್ರ.
ಅದರಿಂದ ನಾನೊಂದು ವೀಡಿಯೋ ಕ್ಲಿಪ್ಪಿಂಗ್ ಹಾಕಿ ಹಾಕಿದ್ದು. ನೆಕ್ಸ್ಟ್ ಇವಾಗ ದೇವಸ್ಥಾನಕ್ಕೆ ಹೋದರೆ ಸಿಕ್ಕಾಪಟ್ಟೆ ಜನ ಆಗಿಬಿಟ್ಟಿದ್ದಾರೆ ಇವಾಗಂತೂ. ಡೇ ಬೈ ಡೇ ಫೇಮಸ್ ಆಗ್ತಾಯಿದೆ ಜಯನಗರಲ್ಲಿರುವಂಥ ರಾಘವೇಂದ್ರ ಸ್ವಾಮಿ ಮಠ. ನಾನು ಆಲ್ಮೋಸ್ಟ್ ಹತ್ತತ್ರ ಒನ್ ಇಯರಿಂದ ಹೋಗ್ತಾಯಿದ್ದೀನಿ. ಅವಾಗಿರೋ ಜನಗಳಿಗೂ ಈಗಿರೋ ಭಕ್ತಾದಿಗಳಿಗೂ ತುಂಬ ಡಿಫ್ರೆನ್ಸ್ ಇದೆ. ತುಂಬ ಜನ ಆಗ್ಬಿಟ್ಟಿದ್ದಾರೆ. ಫಸ್ಟು ಕ್ಯೂ ಸಿಸ್ಟಮ್ ಇರಲಿಲ್ಲ, ಡೈರೆಕ್ಟ್ ಹೋಗಿ ಡೈರೆಕ್ಟ್ ದರ್ಶನ ಮಾಡೋದು. ಬಟ್ ಈಗ ಹಂಗಲ್ಲ, ಕ್ಯೂ ಸಿಸ್ಟಮ್ ಇದೆ, ಎಲ್ಲ ಚೇಂಜ್ ಆಗ್ತಿದೆ ದಿನೇ ದಿನೇ. ನಮ್ಮ ಜನಗಳು ತುಂಬ ಏನಪ್ಪ ಭಕ್ತಿ ಜಾಸ್ತಿ ಬರ್ತಾಯಿದೆ ಎಲ್ಲರಿಗೂ. ಸೊ ನೆಕ್ಸ್ಟ್ ಇವಾಗ ಏನಂತಂದರೆ, ನಾನು ಏನಕ್ಕೆ ಇಷ್ಟು ದಿನ ವೀಡಿಯೋ ಮಾಡಿಲ್ಲ, ಏನು ಎತ್ತ ಎಲ್ಲ ಡೀಟೇಲ್ಸ್ ಹೇಳ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ತುಂಬ ದಿನ ಆದಮೇಲೆ ಈ ಥರ vlog ಮಾಡ್ತಾಯಿದ್ದೀನಿ, ಯಾಕಂದರೆ ಬ್ಯುಸಿ ಆಗಿಬಿಟ್ಟಿದ್ದೆ. ಸೊ ತಮ್ಮಲೆಲ್ಲ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ ಏನಕ್ಕೆ ಇಷ್ಟು ದಿನ vlog ಮಾಡಿಲ್ಲ ಏನು ಅಂತ ಹಾಕಿದ್ದೆ ಅಂತ. ಸೊ ಒಂದು ಈ ನಡುವೆ vlog ಮಾಡೋಕ್ಕೆ ನಂಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. ತುಂಬ ಸಲ ಹೇಳಿದ್ದೀನಿ ನಾನು ವ್ಲಾಗಲ್ಲಿ, ಡೈರೆಕ್ಟಾಗಿ ಹೇಳ್ತೀನಿ, ಸುಳ್ಳು ಗಿಳ್ಳೆಲ್ಲ ಹೇಳೋದೇನಿಲ್ಲ. ಅಷ್ಟೊಂದು ನಂಗೆ ಇಂಟ್ರೆಸ್ಟ್ ಇಲ್ಲ ಇವಾಗ, ಯಾಕಂದರೆ ಕನ್ಸಿಸ್ಟೆಂಟಾಗೇ ಮಾಡಬೇಕಾಗಿತ್ತು, ಬಟ್ ವೀಡಿಯೋ ಕೂಡ ಅಷ್ಟೊಂದು ರನ್ ಆಗ್ತಿಲ್ಲ, ಅದರಿಂದ ನಾನು ವೀಡಿಯೋ ಮಾಡ್ತಿಲ್ಲ. ಇನ್ನೂ ಒಂದು ಏನಂತ ಅಂದರೆ, ನಾನು ಜಸ್ಟ್ ಟ್ವೆಲ್ ಡೇಸ್ಗೋಸ್ಕರ ಒಂದು ಕಡೆ ಕೆಲ್ಸಕ್ಕೆ ಹೋಗಿದ್ದೆ. ಸೊ ಡಿ ಮಾರ್ಟಲ್ಲಿ ವೇಕೆನ್ಸಿ ಖಾಲಿ ಖಾಲಿ ಅಂದರೆ ಬಿಗ್ ಡೇ ಅಂತ ನಡೆಯುತ್ತೆ. ಡಿ ಮಾರ್ಟಲ್ಲಿ ಕೆಲಸ ಮಾಡೋರಿಗೆ ಗೊತ್ತಿರುತ್ತೆ. ಈಗ ತಿರ್ಗಾ ಆ್ಯಕ್ಚುಲಿ ತಿರ್ಗಾ ಸ್ಟಾರ್ಟ್ ಆಗಿದೆ ಇವತ್ತಿಂದ. ಗೌರಿ ಗಣೇಶ ಹಬ್ಬಕ್ಕೆ ಒಂದು ವೀಕು, ಬಟ್ ನಾನು ಹೋಗ್ತಾ ಇಲ್ಲ, ಯಾಕಂದರೆ ಸೆಟ್ ಆಗಲ್ಲ ನಮಗೆಲ್ಲ ಆ ಕೆಲಸ. ಮನೆ ಕಡೆ ನೋಡಿಕೊಂಡು ಕೆಲಸನೂ ಮಾಡಿಕೊಂಡು ತುಂಬ ಕಷ್ಟ ಆಗುತ್ತೆ. ಮತ್ತು ಹೆವಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸಲ್ಲಿ ಆ ರೂಲ್ಸ್ಗೆಲ್ಲ ನಮಗೆ ಸೆಟ್ ಆಗೋದೇ ಇಲ್ಲ. ಬಟ್ ಒಂದ್ಸಲ ಸೇರಿಬಿಟ್ಟಿದ್ದೀನಿ, ತಿರ್ಗಾ ಆಗಲ್ಲ ಅಂತ ಬಂದರೆ ಅದೊಂಥರ ಮರ್ಯಾದೆ ಇರಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಹೋಗಿ ಟ್ವೆಲ್ ಡೇಸ್ನ ಕಂಟಿನ್ಯೂ ಮಾಡಿ ಮುಗಿಸಿ ಬಂದಿದ್ದೀನಿ. ಬಟ್ ಈಗ ತಿರ್ಗಾ ಅಂತ ಅಂದರೆ ನಂಗೆ ನಿಜವಾಗ್ಲೂ ಅಲ್ಲಂತೂ ಆಗಲ್ಲ. ಸೊ ಮತ್ತೆ ಕರೆದ್ರು, ಬಟ್ ನಾನು ಬರಲ್ಲ ಅಂತ ಹೇಳಿದೆ. ಇದೇ ರೀಸನ್ನು, ಸರಿಯಾಗಿ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ಅಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿ ಭಾಗಿಯಾಗೋಕ್ಕಾಗಿಲ್ಲ, ಯಾಕಂದರೆ ನಾನು ಪೀರಿಯಡ್ಸ್ ಆಗಿತ್ತು, ತ್ರೀ ಡೇಸ್ ಆಗಿತ್ತು ಅಷ್ಟರಲ್ಲಿ. ಸೊ ಹೋಗಿ ಏನೂ ಮಾಡ್ಕೊಡೋಕ್ಕಾಗಿಲ್ಲ. ಹೊಸ ಮನೇಲಿ ಖಂಡಿತ ಒಂದಿನ ಮುಂಚೆ ಹೋಗಿ, ಅಂದರೆ ಬೆಳಗ್ಗೆನೇ ಹೋಗಿ ನನ್ನ ಕೈಲಾಗಿದ್ದು ಹೆಲ್ಪ್ ಮಾಡಿ ಬರ್ತಾಯಿದ್ದೆ. ಪೀರಿಯಡ್ಸ್ ಆಗ್ತೀನಿ ಅಂತ ಗೊತ್ತಿದ್ದೇನೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಂಚೆನೇ ನಾನು ಕೆಲ್ಸಕ್ಕೆ ಹೋಗಿ ಜಾಯ್ನ್ ಆದೆ. ಅದಾದಮೇಲೆ ನಾಗಲಕ್ಷ್ಮಿ ಮನೇಲಿ ನೆಕ್ಸ್ಟ್ ವೀಕ್ ಮಾಡಿದ್ರು. ಅವ್ರ ಮೇಲೆ ಹೋಗೋಣ ಅಂತ ಅವ್ರ ಮನೇಲಿ ಮತ್ತು ನೇತ್ರವ್ರ ಮನೇಲಿ, ನಮ್ಮ ಕಸಿನ್ ಅವ್ರ ಮನೇಲಿ ಕೂಡ ಮಾಡಿದರು. ನೆಕ್ಸ್ಟ್ ವೀಕ್ ಹೋಗೋಣ ಅಂತಂದರೆ ಫುಲ್ಲು ಜ್ವರ ನನಗೆ, ಹೆವಿ ಫೀವರು, ಎದ್ದು ಓಡಾಡೋಕ್ಕಾಗ್ತಾನೇ ಇಲ್ಲ. ಹೋಗಿ ಚೆನ್ನಾಗಿ ನಿದ್ರೆ ಮಾಡಿದ್ದೀನಿ. ಅದು ಕೆಲ್ಸಕ್ಕೆ ಹೋಗಿದ್ದೆ ಅವತ್ತು first shift seven to four, morning seven to evening ಫೋರ್ವರೆಗೂ ಬಂದು ಅಷ್ಟು ಮಲಗಿ ರೆಸ್ಟ್ ಮಾಡಿದ್ದೀನಿ, ಯಾಕಂದ್ರೆ ನನಗೆ ಆಗಲೇ ಇಲ್ಲ, ಆವತ್ತು ವೀಡಿಯೋ ಮಾಡೋಕ್ಕಾಗಿಲ್ಲ. ನೆಕ್ಸ್ಟು ಶ್ರಾವಣ ಅಷ್ಟರಲ್ಲಾಗಲೇ ನನಗೆ ಇಂಟ್ರೆಸ್ಟೇ ಕಡಿಮೆ ಆಗೋಗಿತ್ತು. ಸೊ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅಷ್ಟೇ, ಅದೆಲ್ಲ ನಾನು ಇದರಲ್ಲೇ ಅಟ್ಯಾಚ್ ಮಾಡ್ತೀನಿ. ಸ್ವಲ್ಪ ಅಮ್ಮನ ಮನೆ ವರಮಹಾಲಕ್ಷ್ಮಿ ಹಬ್ಬದ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದೆ. ಔಟ್ಸೈಡ್ ಕುತ್ಕೋ ಪರವಾಗಿಲ್ಲ ಬಾ, ತ್ರೀ ಡೇಸ್ ಆಯ್ತಲ್ಲ ಅಂತ ಸೊ ಹೋಗಿದ್ದೆ. ಆಮೇಲೆ ನಾಗಲಕ್ಷ್ಮಿ ಮನೆದು ಫೋಟೋ ಇದೆ ನನ್ನ ಹತ್ರ, ಹಾಕ್ತೀನಿ, ವಿಡಿಯೋ ಮಾಡಿಲ್ಲ ಅಂತ ಅನ್ಕೋತೀನಿ. ಅವಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ಲು. ಅವಳ ಮನೇಲೂ ನೆಕ್ಸ್ಟ್ ಡೇ ಶ್ರಾವಣ ಮಾಡಿದ್ರು, ಬಟ್ ನಾನು ಅಷ್ಟರಲ್ಲಿ ಕೆಲಸದಲ್ಲಿದ್ದೆ, ಹೋಗೋಕ್ಕಾಗಿಲ್ಲ.
ಅಮ್ಮ ಮನೇಲಿ ಮಾಡಿದ್ದು ಒಂಚೂರು ಚೂರು ಕ್ಲಿಪ್ಪಿಂಗ್ಸ್ ಇದೆ ಅಷ್ಟೇ. ಸೊ ಹಿಂಗೆಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದೆ, ಜಾಸ್ತಿ ಏನೂ ಇಲ್ಲ. ಸೊ ಈ ನೆಕ್ಸ್ಟು ಗಣೇಶ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ಪ್ರಿಪ್ರೇಷನ್ನು ಮತ್ತು ಗಣೇಶ ಹಬ್ಬದ ವಿಡಿಯೋ ಹಾಕ್ತೀನಿ. ಸೊ ಆದರೆ ನನಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತ ವೀಡಿಯೋ ಮಾಡಿ ಹಾಕ್ತೀನಿ, ಇಲ್ಲಾಂದರೆ ನಾನು ನಿಜ ವೀಡಿಯೋ ಮಾಡಲ್ಲ. ನಿಮ್ಗೆ ಬೋರ್ ಆಯಿತು ಅಂದರೆ ಬೇರೆಯವ್ರದ್ದು ವೀಡಿಯೋಸ್ ಇದೆ, ಸೊ ನೋಡಿ. ನಾನು ವೀಡಿಯೋಸ್ ಹಾಕ್ದಾಗ ನಾನು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಸರಿನಾ? ಸೊ ಇಷ್ಟೇ, ಇನ್ನೇನಿಲ್ಲ. ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ, ಅದರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಪ್ಲಸ್ ಅಷ್ಟೊಂದು ಈಗ ವೀಡಿಯೋ ಮಾಡೋ ಇಂಟ್ರೆಸ್ಟ್ ಕೂಡ ಇಲ್ಲ. ಇಂಟ್ರೆಸ್ಟ್ ಬಂತು ಅಂದರೆ ಖಂಡಿತ ನಾನು ದಿನ ವೀಡಿಯೋ ಮಾಡಿ ನಿಮ್ಗೆ ಹಾಕ್ತೀನಿ. ಸೊ ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಮಾಡಿ ಬಂದ್ವಿ. ಕೂದಲು ಒಣಗೇ ಇಲ್ಲ, ಬಿಸಿಲು ನೋಡಿ ಯಾವ ಕಾಲ ಆಯಿತು ಅನ್ನಿಸ್ತೈತೆ. ಸರಿಯಾಗಿ ಬಿಸಿಲೇ ಇಲ್ಲ. ನಮ್ಮ ಮಂಗಳೂರು ಕಡೆ ಎಲ್ಲ ತುಂಬ ಮಳೆ ಬರ್ತಾ ಇದೆ. ಇಲ್ಲಾಂದ್ರೆ ಮಳೆ ತುಂಬ ಕಡಿಮೆ. ಈಗ ಟೂ ಡೇಸಿಂದ ಮಳೆ ಕೂಡ ಅಷ್ಟು ಕಡಿಮೆ ಆಗೈತೆ, ಆದರೆ ಬಿಸಿಲಿಲ್ಲ ಅಷ್ಟೊಂದು. ಸೊ ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿಂದಿದ್ದೆ ನಾವು ಲೆವೆನ್ ಫಿಫ್ಟೀನು. ತಿಂದ್ಬಿಟ್ಟು ನೆಕ್ಸ್ಟು ದರ್ಶನ ಮಾಡ್ಕೊಂಡು ಬಂದ್ವಿ. ನಾನು ಹಂಗೂ ಹೇಳ್ದೆ ಅವ್ರಿಗೆ ಪ್ರಸಾದ ತಿನ್ಕೊಂಬರೋಣ ಬಾ ಅಂತ. ಅವ್ರಿಗೆ ಇಷ್ಟನೇ ಆಗಲ್ಲ. ಕ್ಯೂ ಅಲ್ಲಿ ನಿಲ್ಲೋದು ಅಂದರೆ ನನ್ನ ಗಂಡಂಗೆ ಆಗಲ್ಲ. ಕ್ಯೂ ಅಲ್ಲಿ ನಿಂತು ಈಸ್ಕೊಂಡು ತಿರ್ಗಾ ತಟ್ಟೆ ಎಲ್ಲ ಬೆಳಗಬೇಕು ಅಂದರೆ ಅವ್ರಿಗೆ ಆಗೋದೇ ಇಲ್ಲ. ಮೂರ್ನಾಲ್ಕು ಸಲ ಕೇಳಿದೆ, ನಾನಂತೂ ಬರಲ್ಲ ಅಂತಂದರು. ಸೊ ಅದರಿಂದ ನಾನು ಹೋಗಿಲ್ಲ. ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಸೀದಾ ಮನೆಗೆ ಬಂದಿದ್ದೀವಿ. ಸೊ ಹೀಗಿತ್ತು ನನ್ನ ದೇವ್ರ ಮನೆ, ನೋಡಿಸ್ತೀನಿ. ಹೀಗೆ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಯಾಕಂದರೆ ನಾಳೆ ಅತ್ತೆ ಉಪ್ಪಿನ ದೀಪ ಹಚ್ತಾರೆ. ಅವಾಗ ಅವರು ಈ ಹೂವೆಲ್ಲ ತೆಗೆದ್ಬಿಟ್ಟು ತಿರ್ಗಾ ಹೊಸ ಹೂವು ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ. ನೋಡಿ, ಇದು ನಮ್ಮದೇ ಗಿಡದ ಹೂವು, ತುಂಬ ಚೆನ್ನಾಗಿದೆ. ರೋಸು ಡಾರ್ಕ್ ಪಿಂಕು ಸೂಪರಾಗಿದೆ ಮಾತ್ರ ಕಲರು, ತುಂಬ ಚೆನ್ನಾಗಿತ್ತು. ಸೊ ಹಾಕಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಮಿಕ್ಕಿದ ನಾಳೆ ಅತ್ತೆ ಮಾಡ್ತಾರೆ.